ಎಲ್ಲರಿಗೂ ನಮಸ್ಕಾರ. Navachethana education channelಗೆ ಎಲ್ಲರಿಗೂ ಸ್ವಾಗತ. ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಪತ್ರಿಕೆಯಲ್ಲಿ ಪ್ರಕಟವಾದಂತಹ ಒಂದು ಇಂಪಾರ್ಟೆಂಟ್ ಅಪ್ಡೇಟನ್ನು ನೋಡೋಣ. ಈ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋದ್ರಿಂದ ನಮಗೆ ಈಗ ಒಟ್ಟು ಎಷ್ಟು ಹುದ್ದೆಗಳು ಖಾಲಿ ಇದೆ ಮತ್ತು ಬಹಳಷ್ಟು ಜನ ಅಭ್ಯರ್ಥಿಗಳು ಬಹಳ ನಿರಾಸೆಯಿಂದ ಇನ್ನೇನು ನೋಟಿಫಿಕೇಷನ್ನೇ ಆಗಲ್ಲ ಅಂತ ನಿಮ್ಮ ಒಂದು ಅಧ್ಯಯನವನ್ನು ನಿಲ್ಲಿಸಿ ಕೂತ್ಕೊಂಡಿದ್ದೀರಿ. ಸೊ ಅಂಥವರೆಲ್ಲರಿಗೂ ಕೂಡ ಒಂದು ಆಶಾಭಾವನೆ ಬರುತ್ತೆ, ಮತ್ತೆ ನೋಟಿಫಿಕೇಷನ್ ಆಗುತ್ತೆ ಅನ್ನುವಂತಹ ಭರವಸೆ ಕೂಡ ಬರುತ್ತೆ. ಸೊ ನಿಮ್ಮಲ್ಲಿ ಭರವಸೆ ತುಂಬುವಂತಹ ನಿಟ್ಟಿನಿಂದ ಈ ಒಂದು ಅಪ್ಡೇಟನ್ನು ಮಾಡ್ತಾ ಇದ್ದೀನಿ. ಸೊ ಪತ್ರಿಕೆಯಲ್ಲಿ ಬಂದಿರುವಂತಹ ಮಾಹಿತಿಯನ್ನು ನೋಡೋಣ. 60,000 ಶಿಕ್ಷಕರ ಹುದ್ದೆ ಖಾಲಿ. ಈಗ ನಮ್ಮಲ್ಲಿ ಒಟ್ಟು ಸರ್ಕಾರಿ ಶಾಲೆಗಳು ಎಷ್ಟಿದೆ ಅಂತ ಅಂದರೆ 46,757 ಸರ್ಕಾರಿ ಶಾಲೆಗಳಿದೆ. ಅದರಲ್ಲಿ ಒಟ್ಟು 42.92 ಲಕ್ಷ ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ತೊಡಗಿಕೊಂಡಿದ್ದಾರೆ. ಇನ್ನು ನೆಕ್ಸ್ಟು ಇಲ್ಲಿ ನೋಡಿ, ಒಟ್ಟು 60,000 ನಿಯರ್ಲಿ ಎಷ್ಟು ಅಂದರೆ ಅಕ್ಯುರೇಟಾಗಿ ಹೇಳೋದಾದರೆ 59,772 ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಅದರಲ್ಲಿ ನಾವು ಪ್ರಾಥಮಿಕ ವಿಭಾಗದಲ್ಲಿ ನೋಡೋದಾದರೆ 50,067 ಪ್ರಾಥಮಿಕ ಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇದ್ದರೆ, ಇನ್ನು ಪ್ರೌಢಶಾಲಾ ವಿಭಾಗದಲ್ಲಿ ನೋಡಿದರೆ 9,705 ಪ್ರೌಢಶಾಲಾ ಶಿಕ್ಷಕರ ಹುದ್ದೆ ಖಾಲಿ ಇದೆ. ಸೊ ಇಷ್ಟೆಲ್ಲ ಶಿಕ್ಷಕರ ಹುದ್ದೆಗಳು ಖಾಲಿ ಇದೆ. ಸೊ ಇನ್ನು ಸರ್ಕಾರ ಮನಸ್ಸು ಮಾಡಿ ಆ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಬೇಕು. ಸದ್ಯದಲ್ಲೇ ಮಾಡ್ಕೊಳ್ತಾರೆ. ಯಾಕಂದರೆ ಈಗ ನಮಗೆ ಗೊತ್ತಿರೋ ಹಾಗೆ ಕೋರ್ಟ್ನಲ್ಲಿ ಮಹಿಳಾ ಅಭ್ಯರ್ಥಿಗಳ ಕೇಸ್ ಇನ್ನೂ ಬಗೆಹರಿದಿಲ್ಲ, ಸುಪ್ರೀಂ ಕೋರ್ಟ್ನಲ್ಲಿದೆ. ಸೊ ಆ ಕೇಸನ್ನು ಬಗೆಹರಿಸಿದಾಗ ನಮಗೆ ನೋಟಿಫಿಕೇಷನ್ ಆಗುತ್ತೆ, ನೋಟಿಫಿಕೇಷನ್ ಮಾಡ್ತೀವಿ ಅಂತ ಕೂಡ ಶಿಕ್ಷಣ ಇಲಾಖೆಯವರು ಹೇಳಿದ್ದಾರೆ. ಸೊ ಹಾಗಾಗಿ ನೀವು ನಿಮ್ಮ ಪ್ರಯತ್ನವನ್ನು ನಿಲ್ಲಿಸಬೇಡಿ. ಅದರಲ್ಲೂ ಮತ್ತೊಂದು ಮಾಹಿತಿ ಏನು ಅಂದರೆ 2028-29ರಲ್ಲಿ 34,807ಕ್ಕೂ ಹೆಚ್ಚು ಶಿಕ್ಷಕರು ನಿವೃತ್ತರಾಗ್ತಿದ್ದಾರೆ. ಸೊ ನಿವೃತ್ತಿ ಹೊಂದಿದಂತಹ ಹುದ್ದೆಗೆ ಮತ್ತೆ ಟೀಚರ್ಸ್ಗಳನ್ನು ಫಿಲ್ ಮಾಡಿಕೊಳ್ಳೇಬೇಕು. ಪತ್ರಿಕೆಯಲ್ಲಿ ಬಂದಿರುವಂತಹ ಮಾಹಿತಿಯನ್ನು ಒಂದ್ಸಲ ನೋಡ್ಕೊಂಬಿಡೋಣ. ಓಕೆ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ 59,772 ಶಿಕ್ಷಕರ ಹುದ್ದೆಗಳು ಖಾಲಿ ಉಳಿದಿವೆ. ಈ ಪೈಕಿ ಪ್ರಾಥಮಿಕ ಶಾಲೆಗಳಲ್ಲಿ 50,067 ಹಾಗೂ ಪ್ರೌಢಶಾಲೆಗಳಲ್ಲಿ 9,705 ಹುದ್ದೆಗಳು ಖಾಲಿ ಇವೆ. ಅಲ್ಲದೆ 6,158 ಶಾಲೆಗಳು ಕೇವಲ ಒಬ್ಬ ಶಿಕ್ಷಕರೊಂದಿಗೆ ನಿರ್ವಹಣೆ ಮಾಡುತ್ತಿವೆ. 6,158 ಶಾಲೆಗಳಲ್ಲಿ ಕೇವಲ ಒಬ್ಬರು ಶಿಕ್ಷಕರು ಮಾತ್ರ ಕಾರ್ಯವನ್ನು ನಿರ್ವಹಿಸ್ತಿದ್ದಾರೆ. ಸೊ ಅಂಥ ಶಾಲೆಗಳಿಗೂ ಕೂಡ ಟೀಚರ್ಸ್ಗಳನ್ನು ಅಲಾಟ್ ಮಾಡಬೇಕಾಗಿರುತ್ತೆ. ನೆಕ್ಸ್ಟು, ವ್ಯಾಪಕ ಶಿಕ್ಷಕರ ಕೊರತೆ ಇದೆ. ಜತೆಗೆ ಸೌಲಭ್ಯಗಳ ಕೊರತೆಗಳಿಂದಾಗಿ ಇರುವ ಶಿಕ್ಷಕರನ್ನು ಆಕರ್ಷಿಸಲು ಸರ್ಕಾರ ವಿಫಲವಾಗಿದೆ. ಇದು ಪ್ರಾಥಮಿಕ ಶಾಲೆಯಿಂದ ಪ್ರೌಢಶಾಲೆಯವರೆಗೆ ಎಲ್ಲ ಹಂತಗಳಲ್ಲಿ ಶೈಕ್ಷಣಿಕ ಗುಣಮಟ್ಟವನ್ನು ನಾಶಪಡಿಸುತ್ತಿದೆ ಎಂದು ಶಿಕ್ಷಣ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸೊ ನಮ್ಮ ಶೈಕ್ಷಣಿಕ ಗುಣಮಟ್ಟವನ್ನು ಸುಧಾರಿಸಬೇಕು, ಶೈಕ್ಷಣಿಕ ಗುಣಮಟ್ಟವನ್ನು ಉತ್ತಮಪಡಿಸಬೇಕು ಅಂದರೆ ಸರ್ಕಾರ ಶಿಕ್ಷಕರನ್ನು, ಕಾಯಂ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಳ್ಳೇಬೇಕು. ಆ ಪ್ರಯತ್ನಕ್ಕೆ ಸರ್ಕಾರ ಮುಂದಾಗುತ್ತೆ. ಇದರ ಮೇಲೆ ಭರವಸೆ ಇರಲಿ. ಈಗ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ಸರಿ ಇಲ್ಲದೆ ಇರೋ ಕಾರಣ ಮತ್ತು ಕೋರ್ಟಲ್ಲಿ ಕೇಸ್ ಇನ್ನೂ ಬಗೆಹರಿದೇ ಇರೋ ಕಾರಣ ನೋಟಿಫಿಕೇಷನ್ ಸ್ವಲ್ಪ ತಡವಾಗಿದೆ. ಆದರೆ ಮಾಡೇ ಮಾಡ್ತಾರೆ. ಇಷ್ಟೊಂದು ಶಿಕ್ಷಕರನ್ನು ಭರ್ತಿ ಮಾಡುವಂತಹ ಜವಾಬ್ದಾರಿ ಸರ್ಕಾರಕ್ಕಿರುತ್ತೆ. ಓಕೆ, ಸಮಗ್ರ ಶೈಕ್ಷಣಿಕ ಅಭಿವೃದ್ಧಿಗಾಗಿ 5 ವರ್ಷಗಳಲ್ಲಿ 10,000 ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿರುವ ಕೇರಳದ ಮಾದರಿಯನ್ನು ಕರ್ನಾಟಕ ಅನುಸರಿಸಬೇಕು ಎಂದಿದ್ದಾರೆ. ಶಿಕ್ಷಕರ ಕೊರತೆಯು ಶಿಕ್ಷಣದ ಹಕ್ಕಿನ ಸ್ಪಷ್ಟ ಉಲ್ಲಂಘನೆಯಾಗಿದೆ ಎಂದು ಅವರು ವಾದಿಸಿದ್ದಾರೆ. 2028-29ರ ವೇಳೆಗೆ 34,807ಕ್ಕೂ ಹೆಚ್ಚು ಶಿಕ್ಷಕರು ನಿವೃತ್ತರಾಗಲಿದ್ದಾರೆ. ಇಂತಹ ಸ್ಥಿತಿಯಲ್ಲಿ ಗುಣಮಟ್ಟದ ಶಿಕ್ಷಣವನ್ನು ಕಾಪಾಡಿಕೊಳ್ಳುವುದು ಹೇಗೆ ಎಂಬುದು ಶಿಕ್ಷಣ ತಜ್ಞರ ಆತಂಕವಾಗಿದೆ. ತಕ್ಷಣ ಕ್ರಮ ಕೈಗೊಳ್ಳದಿದ್ದರೆ, ಅಂದರೆ ಶಿಕ್ಷಕರ ನೇಮಕಾತಿಗೆ ಕ್ರಮ ಕೈಗೊಳ್ಳದಿದ್ದರೆ, ಶಿಕ್ಷಣ ವ್ಯವಸ್ಥೆಯು 80,000ದಷ್ಟು ಶಿಕ್ಷಕರ ಹುದ್ದೆ ಖಾಲಿಯಾಗುವ ಸಮಸ್ಯೆಯನ್ನು ಎದುರಿಸಬೇಕಾಗುತ್ತದೆ. ಪರಿಣಾಮವಾಗಿ ರಾಜ್ಯಾದ್ಯಂತ ಶಾಲೆಗಳು ದುರ್ಬಲವಾಗುವ ಸಾಧ್ಯತೆ ಇದೆ. ಆಗ ಶಿಕ್ಷಣ ಇಲಾಖೆ ಮತ್ತಷ್ಟು ಸಂಕಷ್ಟ ಎದುರಿಸಬೇಕಾಗುತ್ತದೆ. ಇದರಿಂದ ರಾಜ್ಯಾದ್ಯಂತ ಶಾಲೆಗಳು ಮತ್ತಷ್ಟು ದುರ್ಬಲಗೊಳ್ಳುತ್ತವೆ ಎಂದು ಅವರು ಒತ್ತಿ ಹೇಳಿದರು. ಕೊರತೆಯನ್ನು ನೀಗಿಸಲು ಇಲಾಖೆಯು 45,000 ಅತಿಥಿ ಶಿಕ್ಷಕರನ್ನು ಆಶ್ರಯಿಸಿದೆ. ಈಗ ಗೆಸ್ಟ್ ಟೀಚರ್ಸ್ ಎಷ್ಟಿದ್ದಾರೆ ಅಂದರೆ 45,000 ಗೆಸ್ಟ್ ಟೀಚರ್ಸ್ ವರ್ಕ್ ಮಾಡ್ತಿದ್ದಾರೆ. ಅವರಲ್ಲಿ ಸುಮಾರು 35,000 ಮಂದಿ ಪ್ರಾಥಮಿಕ ಹಂತದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅತಿಥಿ ಶಿಕ್ಷಕರ ಮೇಲೆ ಸರ್ಕಾರ ಅವಲಂಬಿತವಾಗಿದೆ. ಈಗ ನಮ್ಮ ಶಿಕ್ಷಣದ ಗುಣಮಟ್ಟವನ್ನು ನಾವು ಉತ್ತಮಪಡಿಸಬೇಕು ಅಂತ ಅಂದರೆ ನಾವು ಆದಷ್ಟು ಬೇಗ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಬೇಕು ಅಂತ ಶಿಕ್ಷಣ ತಜ್ಞರು ಒಂದು ವರದಿಯನ್ನು ಸಲ್ಲಿಸಿದ್ದಾರೆ. ಸೊ ಆ ವರದಿಗೆ ಸರ್ಕಾರ ಉತ್ತರ ಕೊಡಲೇಬೇಕಾಗತ್ತೆ. ಜೊತೆಗೆ ಇವಾಗ TET ಯಾವಾಗ ಕಾಲ್ ಆಗುತ್ತೆ ಅಂತ ಕೂಡ ಬಹಳಷ್ಟು ಜನ ಕೇಳ್ತಾ ಇದ್ರಿ. ಜನವರಿ ಅಥವಾ ಫೆಬ್ರವರಿ ಈ 2 ತಿಂಗಳಲ್ಲೇ ನಿಮಗೆ ನೋಟಿಫಿಕೇಷನ್ ಖಂಡಿತ ಆಗುತ್ತೆ TETಗೆ ಸಂಬಂಧಪಟ್ಟಂತೆ. ಹಾಗಾಗಿ TETಗೆ ನೀವು ಅಭ್ಯಾಸವನ್ನು ಮಾಡ್ತಾ ಬನ್ನಿ. ಈಗ 60,000 ಹುದ್ದೆಗಳು ಖಾಲಿ ಇದೆ ಮೇಡಮ್, ಒಟ್ಟಿಗೆ ಇದನ್ನು ಇಷ್ಟನ್ನು ತುಂಬ್ಕೊಂಡ್ಬಿಡ್ತಾರೆ ಅಂದರೆ ಖಂಡಿತ ಇಲ್ಲ. ವರ್ಷ ವರ್ಷಕ್ಕೆ ಹಂತ ಹಂತವಾಗಿ ಫಿಲ್ ಮಾಡ್ಕೊಳ್ತಾ ಹೋಗ್ತಾರೆ. ಈಗ 2015ರಲ್ಲಾಯಿತು, 17ರಲ್ಲಾಯಿತು, 19ರಲ್ಲಾಯಿತು, 22ರಲ್ಲಾಯಿತು. ಈಗ ಆಲ್ರೆಡಿ 2 ಇಯರ್ಸ್ ಗ್ಯಾಪ್ ಆಗಿದೆ. 2025ರಲ್ಲಿ ನಾವು ಖಂಡಿತವಾಗ್ಲೂ ಟೀಚರ್ ನೋಟಿಫಿಕೇಷನನ್ನು ನಿರೀಕ್ಷೆ ಮಾಡ್ಬೋದು. ಒಂದು ಅಡೆತಡೆ ಇರೋದೇನು ಅಂತ ಅಂದರೆ ಕೋರ್ಟ್ನಲ್ಲಿರುವಂತಹ ಕೇಸ್ ಕ್ಲಿಯರ್ ಆಗಬೇಕು. ಮಹಿಳಾ ಅಭ್ಯರ್ಥಿಗಳ ಕೇಸ್ ಈಗ ಸುಪ್ರೀಂ ಕೋರ್ಟಲ್ಲಿದೆ, ಅದೊಂದು ಅಡ್ಡಿ ಇದೆ. ಅದೊಂದು ಬಗೆಹರಿದು ಬಿಟ್ಟರೆ ಖಂಡಿತವಾಗ್ಲೂ ನಿಮಗೆ ನೋಟಿಫಿಕೇಷನ್ ಆಗೇ ಆಗುತ್ತೆ. ಹಾಗಾಗಿ ಈಗಾಗಲೇ ಬಹಳಷ್ಟು ಜನ ಅಭ್ಯರ್ಥಿಗಳು ಓದೋದನ್ನು ನಿಲ್ಲಿಸಿ ಇನ್ನೇನು ನೋಟಿಫಿಕೇಷನ್ ಆಗೋದೇ ಇಲ್ಲ ಅಂತ ಹೇಳಿ ನೀವು ಒಂದು ಅಭ್ಯಾಸ ಮಾಡುವಂತಹ ಪ್ರಯತ್ನವನ್ನೇ ನಿಲ್ಲಿಸಿದ್ದೀರಿ. ನನ್ನ ಪ್ರಕಾರ ಇದು ತಪ್ಪು ನಿರ್ಧಾರ. ಯಾಕಂದರೆ ನೋಟಿಫಿಕೇಷನ್ ಆಗೇ ಆಗುತ್ತೆ. ಈಗ ಪ್ರತಿ ವರ್ಷ ನೋಟಿಫಿಕೇಷನ್ ಆಗದೇ ಇರ್ಬೋದು. ಈಗ ನೀವು ಹಿಂದಿನ ಒಂದು ನೋಟಿಫಿಕೇಷನ್ಗಳನ್ನು ನೋಡಿಕೊಂಡ್ರೆ 2015ರಲ್ಲಿ, ಅನಂತರ 17ರಲ್ಲಿ ನೋಟಿಫಿಕೇಷನ್ ಆಗಿದೆ, 19ರಲ್ಲಾಗಿದೆ, 22ರಲ್ಲಿ ಕೂಡ ಆಗಿದೆ. ಸೊ ಇದನ್ನು ಗಮನಿಸಿದಾಗ ನಮಗೆ ತಿಳಿದು ಬರೋದೇನು ಅಂದರೆ, ವರ್ಷ ವರ್ಷ ಮಾಡದೆ ಹೋದರೂ ಕೂಡ 2 ಅಥವಾ 3 ವರ್ಷದ ಅಂತರದಲ್ಲಿ ನಮಗೆ ನೋಟಿಫಿಕೇಷನ್ ಆಗ್ತಾ ಇದೆ ಅಂತ. ಸೊ ಈಗ 2022ರಲ್ಲಿ ಆಗಿದೆ ಅಂದರೆ 23ರಲ್ಲಾಗಿಲ್ಲ, 24ರಲ್ಲಾಗಿಲ್ಲ, ಸೊ 25ರಲ್ಲಿ ಆಗ್ಬೋದಲ್ಲ. ಸೊ ಆ ಒಂದು ಭರವಸೆಯೊಂದಿಗೆ ನೀವು ಅಭ್ಯಾಸವನ್ನು ಮುಂದುವರಿಸಿ. ನಾವು ಕೂಡ ಇನ್ನೂ ಹುದ್ದೆ ತಗೊಳ್ಳದೇ ಇದ್ದಂತಹ ಸಂದರ್ಭದಲ್ಲಿ ನಿಮ್ಮ ಹಾಗೆ ಯೋಚನೆ ಮಾಡ್ತಾ ಇದ್ವಿ. ಹಾಗಾಗಿ ನಿಮ್ಮ ಒಂದು ಆತಂಕ ನನಗೆ ಬಹಳ ಚೆನ್ನಾಗಿ ಅರ್ಥ ಆಗುತ್ತೆ. ಸೊ ನಾನು ಕೊಡುವಂತಹ ಭರವಸೆ ಇಷ್ಟೇ, ಖಂಡಿತ ನೋಟಿಫಿಕೇಷನ್ ಆಗುತ್ತೆ, ನೀವು ಅಭ್ಯಾಸವನ್ನು ಮುಂದುವರಿಸಿ. ಈ ಕೋರ್ಟ್ ಕೇಸ್ ಬಗೆಹರಿದ್ರೆ ಖಂಡಿತ ನೋಟಿಫಿಕೇಷನ್ ಆಗುವಂತಹ ಎಲ್ಲ ಸಾಧ್ಯತೆಗಳು ಇದೆ. ಮತ್ತೊಂದು ಕಿವಿ ಮಾತೇನು ಅಂದರೆ, ಈಗ TET notification ನಮಗೆ 2025ರಲ್ಲಿ ಜನವರಿ ಅಥವಾ ಫೆಬ್ರವರಿಯಲ್ಲಿ ಆಗುವಂತಹ ಸಾಧ್ಯತೆ ಇದೆ. ಅದಕ್ಕೆ ಓದ್ಕೊಂಡ್ರೆ ಅದು ನಿಮಗೆ ಅಂಕವನ್ನು ಹೆಚ್ಚು ಮಾಡುತ್ತೆ. ಜೊತೆಗೆ ಆ ಒಂದು ತಯಾರಿ ಏನಿದೆ ಅದು ನಿಮಗೆ ಶಿಕ್ಷಕ ಹುದ್ದೆಗಳ ಒಂದು ಪರೀಕ್ಷೆಗಳಿಗೂ ಹೆಲ್ಪ್ ಆಗುತ್ತೆ. ಓಕೆ, ಸೊ ಬಂದರೆ ಬೇರೆ ಬೇರೆ ಇಲಾಖೆಯಲ್ಲಿ ಈಗ KPSC ಕರೆಯುವಂತಹ ಹುದ್ದೆಗಳಿಗೆ ನೀವು ಅಪ್ಲೈ ಮಾಡಿ. ಅಲ್ಲಿ ನಿಮಗೆ ಸ್ಟಡಿ ಮಾಡೋದ್ರಿಂದ, ಆ ಒಂದು ಹುದ್ದೆಗೆ ಸ್ಟಡಿ ಮಾಡೋದ್ರಿಂದ ಅದು ನಿಮಗೆ ಈಗ GK improve ಆಗುತ್ತೆ, ಕನ್ನಡ ಇಂಗ್ಲೀಷ್ ಗ್ರಾಮರ್ ಇಂಪ್ರೂವ್ ಆಗುತ್ತೆ, ಅನಂತರ ಕಂಪ್ಯೂಟರ್ ನಾಲೆಡ್ಜ್ ಅನ್ನೋದು ಹೆಚ್ಚಾಗುತ್ತೆ. ಸೊ ಇದು ನಿಮಗೆ ಶಿಕ್ಷಕರ ಹುದ್ದೆಗೆ ಬರೆಯುವಂತಹ ಒಂದು ಪರೀಕ್ಷೆಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಈ ರೀತಿ ನಿಮ್ಮ ಪ್ರಯತ್ನವನ್ನು ಮುಂದುವರಿಸ್ತಾ ಹೋಗಿ, ಖಂಡಿತ ನೀವು ಅಂದ್ಕೊಂಡಂತಹ ಶಿಕ್ಷಕರ ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ ನೀವು ಈಗಲೇ ತಯಾರಿಯನ್ನು ಮಾಡ್ಕೊಂಡಿದ್ದೀರಿ ಅಂತಲೇ ಅರ್ಥ, ಆಯಿತಾ? ಸೊ ಟೀಚರ್ ನೋಟಿಫಿಕೇಷನ್ನೇ ಆಗಬೇಕು, ಆವಾಗಲೇ ನಾವು ಓದಬೇಕು ಅಂತ ಅಂದರೆ ನಾವು ಖಂಡಿತ ಸಕ್ಸಸ್ಸನ್ನು ಕಾಣೋದಕ್ಕೆ ಸಾಧ್ಯ ಇಲ್ಲ. ಸೊ ನಾನು ಮಾಡಿದಂಥ ಎಲ್ಲ ಪ್ರಯತ್ನವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ನಾನು ಎಲ್ಲ ಇಲಾಖೆಯ ಹುದ್ದೆಗಳಿಗೆ ಅಪ್ಲಿಕೇಶನ್ ಹಾಕ್ತಾ ಇದ್ದೆ, ಅದಕ್ಕೂ ಕೂಡ ಪ್ರಯತ್ನ ಮಾಡಿ ಒಂದು ಪ್ರಾಮಾಣಿಕವಾಗಿ ಅಭ್ಯಾಸ ಮಾಡಿ ಬರೀತಾ ಇದ್ದೆ. ಸೊ ಅದೆಲ್ಲ ನಾಲೆಡ್ಜ್ ನನಗೆ ಶಿಕ್ಷಕ ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ ಸಹಾಯಕ ಆಯಿತು ಅಂತ ಭಾವಿಸ್ತೀನಿ. ಸೊ ಅದೇ ಒಂದು ಹಾದಿಯನ್ನು ನಾನು ಮಾಡಿದಂತಹ ಪ್ರಯತ್ನವನ್ನೇ ನಿಮಗೆ ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಪ್ರಯತ್ನವನ್ನು ಮಾಡಿ TET ಅಂಕವನ್ನು ಹೆಚ್ಚು ಮಾಡ್ಕೊಳ್ಳಿ, ಮತ್ತು ಬೇರೆ ಬೇರೆ ಹುದ್ದೆಗೂ ನೀವು ಅಪ್ಲಿಕೇಶನನ್ನು ಹಾಕಿ ಪ್ರಯತ್ನವನ್ನು ಮಾಡಿ. ಅದು ನಿಮಗೆ ನಿಮ್ಮ ಕನಸಿನ ಶಿಕ್ಷಕ ಹುದ್ದೆಯನ್ನು ಪಡ್ಕೊಳ್ಳೋದಕ್ಕೆ ಸಹಾಯಕವಾಗುತ್ತೆ. ಸೊ ಇದಿಷ್ಟನ್ನು ತಿಳಿಸ್ತಾ ನಿಮ್ಮ ಪ್ರಯತ್ನವನ್ನು ಮುಂದುವರಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.